ಇನ್ನೊಂದು ಕಡೆಯಲ್ಲಿ ವಕೀಲ ರಂಗನಾಥ್ ರೆಡ್ಡಿ ಜೊತೆ ನಮ್ಮ ಪ್ರತಿನಿಧಿ ನಡೆಸಿರುವಂಥ ಮಾತುಕತೆ ಇದೆ, ಬನ್ನಿ ನೋಡೋಣ.
ರಂಗನಾಥ್ ರೆಡ್ಡಿ ಅವರು ನಮ್ಮ ಜೊತೆಲಿದ್ದಾರೆ. ಸರ್, ಇವತ್ತಿನ ಕೋರ್ಟ್ನ ಆದೇಶದ ಬಗ್ಗೆ ಏನು ಹೇಳ್ತೀರಿ ಸರ್? ಏನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ ಕೋರ್ಟ್?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ಮಾನ್ಯ ನ್ಯಾಯಪೀಠ ವಜಾ ಮಾಡಿದೆ, ರಿಟ್ ಅರ್ಜಿಯನ್ನು ವಜಾ ಮಾಡಿದೆ.
ಅಂದರೆ ವಿಚಾರಣೆ ವೇಳೆಯಲ್ಲಿ ನಾವು ಗಮನಿಸಿದ್ದು ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದೇ ಸರಿ ಇಲ್ಲ, ಅಥವಾ ಸಂಪುಟದ ತೀರ್ಮಾನವನ್ನು ಕೂಡ ತಿರಸ್ಕರಿಸಿದ್ದು ಸರಿ ಇಲ್ಲ, ಈ ರೀತಿಯ ವಾದಗಳು ಬಂದಿತ್ತು. ಇದನ್ನು ಕೋರ್ಟ್ ಯಾವ ರೀತಿಯಲ್ಲಿ ತಪ್ಪು ಅಂತ ಹೇಳ್ತದೆ, ಆ ರೀತಿ ಮಾಡೋದು ಸರಿ ಇದೆ ರಾಜ್ಯಪಾಲರು ಅಂತ ಹೇಳಿ.
ನೋಡಿ, ಈಗ ಈ ಒಂದು ಆದೇಶದ ಆಪರೇಟಿವ್ ಪೋರ್ಷನ್ ಅಂತ ಏನು ಕರಿತೀವಿ ನಾವು, ಅದರ ಒಂದು ನ್ಯಾಯಾಧೀಶರು ಅವರು ಏನು ಓದಿರ್ತಾರೆ ನ್ಯಾಯಾಲಯದಲ್ಲಿ, ಅದನ್ನು ಆ ನಿಟ್ಟಿನಲ್ಲಿ ನೋಡೋದಾದರೆ, ಯಾಕೆಂದರೆ ಇನ್ನೂ ಆ ನಿಟ್ಟಿನಲ್ಲಿ ನೋಡೋದಾದರೆ ನೋಡಿ, ಮೊದಲನೇದಾಗಿ ಈ ಕೇಸಿನ ಈ ಒಂದು ಫಿರ್ಯಾದಿನ ಅಂಶಗಳು ಏನು ಕಂಡುಬರ್ತಿದ್ದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಿಯೇ ತೀರಬೇಕು ಅನ್ನೋದು ಮಾನ್ಯ ನ್ಯಾಯಾಧೀಶರ ಒಂದು ಅಭಿಪ್ರಾಯ ಆಗಿರ್ತದೆ ಒಂದು. ಎರಡನೇದಾಗಿ, ನಾವೇನು ಈ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಕಲಂ 17 ಏರ ಅಡಿಯಲ್ಲಿ ನಾವೇನು ಗೌರವಾನ್ವಿತ ರಾಜ್ಯಪಾಲರ ಒಂದು ಅನುಮೋದನೆಯನ್ನು ಕೋರಿದ್ವಿ. ಆ ಅನುಮೋದನೆಯನ್ನು ಯಾವುದೇ ಕಾನೂನು ಅನುಮೋದನೆ ಬಹಳ ಕಾನೂನಾತ್ಮಕವಾಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಸೆಟ್ ಅಸೈಡ್ ಮಾಡೋದು ಸಾಧ್ಯ ಇಲ್ಲ. ಅದನ್ನು ಅಪೀಲ್ಡ್ ಮಾಡಿ ನ್ಯಾಯಪೀಠ ಆದೇಶ ಮಾಡಿದೆ ಸರ್.
ಯಾಕಂದರೆ ತನಿಖೆ ವೇಳೆಯಲ್ಲಿ ಸಿಎಂ ಪಾತ್ರ ಏನಿದೆ ಅದನ್ನು ಸ್ಪಷ್ಟವಾಗಿ ಹೇಳಿ ಅಂತ ಜಡ್ಜೆ ಪ್ರಶ್ನೆಯನ್ನು ಮಾಡಿದರು. 2-3 ಸಾರಿ ಅಂದರೆ ವಿಚಾರಣೆ ಮಾಡ್ತಾರೆ ಅದನ್ನೇ ಕೇಳ್ತಾ ಇದ್ರು.
ಈಗ ನೋಡಿ, CM ಅವರ ಪಾತ್ರ ಅಂದರೆ ನಾವು ಈ ಅರ್ಜಿದಾರರ ಪಾತ್ರ ಏನಿದೆ ಅಂತ ನಾವು ಬಿಡಿಸಿಟ್ಟಿದ್ವಿ ನ್ಯಾಯಪೀಠದ ಮುಂದೆ. ನೋಡಿ, ಈಗ ಇಮಿಡಿಯೇಟ್ ಫ್ಯಾಮಿಲಿ ಅವರ ವಂಶಾವಳಿಯಲ್ಲಿ ಇದು ನಡೆದಿರೋದ್ರಿಂದ ಹಾಗಾಗಿ ನನ್ನ ಪಾತ್ರ ಇಲ್ಲ ಅಂತ ಕೈ ತೊಳ್ಕೊಳ್ಳಿಕ್ಕೆ ಬರಲ್ಲ. ಆ ಅಂಶವನ್ನು, ಆ ಒಂದು ವಾದವನ್ನು ನ್ಯಾಯಪೀಠ ಇವತ್ತು ಎತ್ತಿಡ್ದಿದೆ.
ಈಗ ಅವರು ದ್ವಿಸದಸ್ಯ ಪೀಠಕ್ಕಂತೂ ಅರ್ಜಿ ಹಾಕಿ ಹಾಕ್ತಾರೆ. ಸೊ ನಿಮ್ಮ ಮುಂದಿನ ಹೋರಾಟ
ಅಲ್ಲ, ಇದೇ ರೀತಿ ಇರ್ತದೆ ನೋಡಿ. ಇದೇ ಅಂಶಗಳನ್ನು ನಾವು ಮುಂದಿಟ್ಕೊಂಡು ನಾವು ಅವರು ಯಾವುದೇ ಮೇಲ್ಮನ ಮನವಿ ಸಲ್ಲಿಸಿದ್ರು ಕೂಡ ಅದೇ ರೀತಿ ನಮ್ಮ ಹೋರಾಟ ನಮ್ಗೆ ಇದ್ದೇ ಇರ್ತದೆ. ಕಾನೂನು ಹೋರಾಟ ಇದ್ದೇ ಇರುತ್ತಲ್ವಾ?
S S S S ಇದು ರಂಗನಾಥ್ ರೆಡ್ಡಿ ಅವರು ಹೇಳುವಂಥ ಮಾತು.
S S S.
ಇವತ್ತು ಹೋರಾಟವನ್ನು ಮಾಡಿ, ಕಾನೂನು ಹೋರಾಟವನ್ನು ಮಾಡಿ ಮೊದಲ ಹಂತದಲ್ಲಿ ಗೆಲುವನ್ನು ಪಡ್ಕೊಂಡಿದ್ದಾರೆ. ಮುಂದೆ ಅವರು ದ್ವಿಸದಸ್ಯ ಪೀಠಕ್ಕೆ ಹೋಗ್ಬೋದು, ಸಿಎಂ ಕಡೆಯವರು ಹೋಗ್ಬೋದು. ಆದರೆ ಸದ್ಯಕ್ಕಂತೂ ಹೈಕೋರ್ಟ್ ಇವರ ಪರವಾಗಿ ವಾದವನ್ನು ನೀವು ಮಾಡಿದಂಥ ನಂತರದಲ್ಲಿ ಇವರ ಪರವಾಗಿ ಆದೇಶವನ್ನು ನೀಡಿದೆ. ಸಿಎಂಗೆ ಭಾಳ ದೊಡ್ಡ ಹಿನ್ನಡೆ ಆಗಿದೆ. ಮುಂದೆ ಅವರು ಯಾವುದೇ ರೀತಿಯ ಕಾನೂನು ಹೋರಾಟ ಮಾಡಿದರೂ ಸಹಿತ, ದ್ವಿಸದಸ್ಯ ಪೀಠಕ್ಕೆ ಅವರು ಅರ್ಜಿ ಹಾಕಿದ್ರು, ಮೇಲ್ಮನವಿ ಹಾಕಿದರೂ ಸಹಿತ ಇದೇ ರೀತಿಯ ತಮ್ಮ ವಾದವನ್ನು ಮುಂದುವರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Janardhana Bar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.